ಹಾಯ್ ಫ್ರೆಂಡ್ಸ್, ನಾವಿವತ್ತು ಶುಭ ಸಮಾರಂಭಗಳಿಗೆ ಮಾಡುವಂಥ ಬಿಸಿಬೇಳೆಬಾತ್ ಪೌಡ್ರ್ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ಬೇಕಾಗಿರೋವಂಥ ಪದಾರ್ಥ: 1 ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, 1 ಸ್ಪೂನ್ ಕಾಳುಮೆಣಸು, 1.5 ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, 3/4 ಸ್ಪೂನು ಶಾಜೀರ, ಅಂದರೆ ಇದು ಸ್ವಲ್ಪ ಜೀರಿಗೆ ಥರನೇ ಇರುತ್ತೆ. 4 ಸ್ಪೂನ್ ಉದ್ದಿನ ಕಾಳು ತೊಗೊಂಡಿದ್ದೀನಿ, 4 ಸ್ಪೂನ್ ಕಡಲೆಬೇಳೆ ತೊಗೊಂಡಿದ್ದೀನಿ, 6 ಏಲಕ್ಕಿ ತೊಗೊಂಡಿದ್ದೀನಿ, 2 ಕಾಡು ಏಲಕ್ಕಿ ಅಂತ ಇದೆ, ಅಂದರೆ ಬ್ಲ್ಯಾಕ್ ಕಾರ್ಡಮಮ್ ಅಂತಾರೆ ಅದನ್ನು ಇಂಗ್ಲೀಷಲ್ಲಿ, ಅದನ್ನು ತೊಗೊಂಡಿದ್ದೀನಿ. ಮತ್ತು ಜಾಕಾಯಿ ಸ್ವಲ್ಪ, ಜಾಪತ್ರೆ ಸ್ವಲ್ಪ, ಮತ್ತು ಅನಾನಸ್ ಫ್ಲವರ್ ಬರುತ್ತಲ್ಲ ಅದರಲ್ಲಿ 2 ಎಲೆ ಮಾತ್ರ ತೊಗೊಂಡಿದ್ದೀನಿ. ಮತ್ತು 2 ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, 6 ಲವಂಗ ತೊಗೊಂಡಿದ್ದೀನಿ, 3 ಮರಾಠಿ ಮೊಗ್ಗು, 2 ಪಲಾವ್ ಎಲೆ, 1 ಸ್ಪೂನು ಗಸಗಸೆ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಕರಿಬೇವು. ಮತ್ತು ಇದು ಕಡಲೆಬೇಳೆ ಉದ್ದಿನಬೇಳೆ ಏನು ತೊಗೊಂಡಿದ್ದೀನಿ ಅದಕ್ಕೆ ಡಬಲ್ಲು ನಾವು ಧನಿಯಾ ತೊಗೋಬೇಕಾಗುತ್ತೆ. ಅಂದರೆ 8 ಸ್ಪೂನು ನಾವು ಧನಿಯಾ ತೊಗೋಬೇಕು. 15 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, 1 ಕಪ್ಪು ತೆಂಗಿನ ಅಂದರೆ ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ಈಗ ನಾವು ಇದನ್ನೆಲ್ಲ ಒಂದೊಂದಾಗಿ ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಬಾಣಲೆಗೆ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮಸಾಲೆ ಪದಾರ್ಥ ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಏಲಕ್ಕಿ ಇದನ್ನೆಲ್ಲ 1 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಮೇಲೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಸೇರಿಸ್ಕೊಳ್ಳೋಣ. ಇದು ಅಷ್ಟೇ, ನಾವು ಯಾವುದೇ ಪುಡಿನ ಹುರಿಬೇಕಂದ್ರೂ ಕೂಡ ನಾವು ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ, ಯಾಕಂದರೆ ಅದು ಸೀದೋಗಬಾರ್ದು, ನಮಗೆ ಕೆಂಪು ಬಣ್ಣ ಬರಬೇಕಷ್ಟೇ. ಈಗ ಇದು ಸ್ವಲ್ಪ ಕೆಂಪಾಗಿದೆ, ಇದಕ್ಕೆ ಜಾಪತ್ರೆ ಸೇರಿಸ್ಕೊತಾ ಇದ್ದೀನಿ. ಧನ್ಯ, ಜಾಪತ್ರೆ ಇದನ್ನು ಕೂಡ ಎಲ್ಲ ಪದಾರ್ಥನೂ ನಾವು 2-2 ನಿಮಿಷ ನಮಗೆ ಗೊತ್ತಾಗುತ್ತೆ ಅದ್ರ ಪರಿಮಳ ಬರುವಾಗ ಇದು ಫ್ರೈ ಆಗಿದೆ ಅಂತ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ.
ಈಗ ಬ್ಯಾಡಿಗೆ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಅದಾಗಿ 2 ನಿಮಿಷ ಆದಮೇಲೆ ಕರಿಬೇವು ಕೂಡ ಸೇರಿಸ್ಕೊತಾ ಇದ್ದೀನಿ. ಮತ್ತು 2 ಪಲಾವ್ ಎಲೆ ತೊಗೊಂಡಿದ್ದೆ, ಅದನ್ನು ಇದ್ರ ಜೊತೆ ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಶಾಜೀರನ ಕೊನೆಯಲ್ಲಿ ಫ್ರೈ ಮಾಡ್ಕೊಬೇಕು, ಯಾಕಂದರೆ ಫಸ್ಟೇ ಸೇರಿಸ್ಕೊಳ್ಳೋದ್ರಿಂದ ಅದು ಸೀದೋಗುತ್ತೆ. ಈಗ ಜೀರಿಗೆ ಶಾಜೀರ ಸೇರಿಸ್ಕೊಂಡಾದಮೇಲೆ ಕೊಬ್ಬರಿ ತುರಿ ನಾವು ಸಪ್ರೇಟಾಗಿ ಕೂಡ ಫ್ರೈ ಮಾಡ್ಕೊಬೋದು, ಇಲ್ಲ ನಾವು ಈ ಪುಡಿ ಜೊತೆನೇ ಸೇರಿಸ್ಕೊಂಡು ಕೂಡ ನಾವು ಅದನ್ನು ಪುಡಿ ಮಾಡ್ಕೊಬೋದು. ಇದು ಎರಡು ಚೆನ್ನಾಗಿರುತ್ತೆ. ಇದು ಸಪ್ರೇಟ್ ಅಂದರೆ ತುಂಬ ದಿನ ಇಡೋದಕ್ಕಾಗಲ್ಲ ಅಷ್ಟೇ ಇದು ಕೊಬ್ಬರಿ ಪುಡಿ ಜೊತೆನೇ ಸೇರಿಸ್ಕೊಳ್ಳೋದ್ರಿಂದ. ಈಗ ಕೊನೆಯಲ್ಲಿ ಸ್ಟವ್ ಆಫ್ ಮಾಡಿ ನಾನು 1 ಸ್ಪೂನ್ ಗಸಗಸೆ ಮತ್ತು ಸ್ವಲ್ಪ ಇಂಗು, ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ ಸೇರಿಸ್ಕೊಂಡು ಆ ಬಿಸಿನಲ್ಲೇ ಅದು ಫ್ರೈ ಆಗುತ್ತೆ. ನಾವು ಸ್ಟವ್ ಆನ್ ಮಾಡ್ಕೊಂಡು ಏನು ಫ್ರೈ ಮಾಡೋದು ಬೇಡ. ಈಗ ನೋಡಿ, ಎಲ್ಲ ಕಾಳುಗಳು ಯಾವುದೂ ಸೀದೋಗಿಲ್ಲ, ಎಲ್ಲ ಬೇಳೆಕಾಳುಗಳನ್ನು ಕೆಂಪಗೆ ಫ್ರೈ ಆಗಿದೆ. ಈಗ ನೋಡಿ, ನಮ್ಮ ಶುಭ ಸಮಾರಂಭಗಳಿಗೆ ಮಾಡೋ ಅಂಥ ಬಿಸಿಬೇಳೆಬಾತ್ ರೆಡಿಯಾಗಿದೆ. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.